ನಮಸ್ಕಾರ ವೀಕ್ಷಕರೇ, ತಾವಿಲ್ಲಿ ಕಾಣ್ಬೋದು ಮೂಡಲಗಿಯ ಒಂದು ಕೃಷಿ ಜಾತ್ರೆಯಲ್ಲಿ ಮಹಾರಾಜನಂತೆ ತಯಾರಾಗಿ ನಿಂತಿರುವ ನಾಗನೂರಿನ ಸುಲ್ತಾನ ಹಾಗೂ ಅದರ ಜೊತೆ ಅದೇ ಗೋಟಿಯಲ್ಲಿ ವಾಸಿಸುತ್ತಿರುವ ನಾಗನೂರಿನ ಅಯೋಧ್ಯೆ ಎನ್ನುವ ಒಂದು ಮುರ್ರಾ ತಳಿಯ ಸುಲ್ತಾನನನ್ನು ಮತ್ತು ಅಯೋಧ್ಯೆಗಳನ್ನು ನಾವು ಇಲ್ಲಿ ಕಾಣ್ಬೋದು. ಇದರ ಬಗ್ಗೆ ಮಾಲೀಕರಿಗೆ ಮಾಲೀಕರ ಹತ್ರ ಮಾತನಾಡಿ ನಾವು ಮಾಹಿತಿಯನ್ನು ತಗೊಳ್ಳೋಣ. ಸರ್, ನಿಮ್ಮ ಏನು ರೀ? ನಮಸ್ಕಾರ.
ಸರ್ ನಮಸ್ಕಾರ ರೀ.
ನಮಸ್ಕಾರ
ನಮಸ್ಕಾರ, ನನ್ನ ಹೆಸರು ಕಾರ್ತಿಕ್ ಹಳಿಗೌಡ್ರ ಅಂತ ಹೇಳ್ರಿ.
ಹಾಂ ಸರ್.
ಊರ Naganur ರೀ, ಜಿಲ್ಲಾ ಬೆಳಗಾವಿ ರೀ, ಮೂಡಲಗಿ ತಾಲೂಕು ರೀ.
ಹಾಂ ಸರ್. ಹಾಂ ಸರ್.
ಇದು murrah ಅಂತ ಹೇಳಿ ಕ್ವಾನ್ ರೀ.
ಹಾಂ ಸರ್.
ಇದಕ್ಕೆ ಸುಲ್ತಾನ್ ಅಂತ ನಾವು ಹೆಸರು ಇಟ್ಟದ್ರಿ. ಇದು ಎರಡು ಸಾವಿರದ ಇಪ್ಪತ್ತೊಂದರಾಗ ರೀ ನಾವು ಮನಿಗೆ ತೊಗೊಂಬಂದಿದ್ವಿ ರೀ, ಹರಿಯಾಣದಿಂದ ರೀ, ಈಟ ಕರ ಇದ್ದಾಗ ರೀ.
ಹೌದೇನು ಸರ್? ಹಾಂ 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 ರೀ.
ಇಲ್ಲೇ ನಾವು ಮನ್ಯಾಗ ಬೆಳೆಸ್ರಿ, ಇಟ್ಟು ದೊಡ್ಡ ಮಾಡಿದ್ವಿ ರೀ.
ಹಾಂ ರೀ.
ಮೂರು ವರ್ಷ ಆಗೈತೆ ರೀ ಅದಕ್ಕೀಗ.
ಹಾಂ ಹಾಂ.
ಇದು ಅಯೋಧ್ಯೆ ಅಂತ ಹೇಳ್ರಿ.
ಹಾಂ ರೀ.
ಅಯೋಧ್ಯೆ ಉದ್ಘಾಟನೆ ಐತ್ರಿ, ಅದನ್ನ ಇದನ್ನ ತೊಗೊಂಬಂದಿದ್ರಿ.
ಹಾಂ ರೀ.
ಅದಕ್ಕೆ ಅದಕ್ಕೆ ಅಯೋಧ್ಯೆ ಅಂತ ಹೆಸರು ಇಟ್ಟದ್ರಿ.
ಹಾಂ ರೀ. ಹಾಂ ರೀ.
ಇದು ಚಾನ್ಸಲರ್ ಈಗ ಫಸ್ಟ್ ನಮ್ಮ ಮನ್ಯಾಗ ಇಳ್ದೈತ್ರಿ. ಈಗ ಹದಿನಾಲ್ಕು ಲೀಟ್ರ್ ಹಾಲು ಐತ್ರಿ.
ಹಾಂ, ಹದಿನಾಲ್ಕು ಲೀಟ್ರ್.
ಹಾಂ, ಹದಿನಾಲ್ಕು ಲೀಟ್ರ್ ಹಾಲು ಐತ್ರಿ. ಈಗ ಏಳು ತಿಂಗಳು ಗಬ್ಬ ಐತ್ರಿ ಹೊಳ್ಳಿ.
ಹಾಂ ಹಾಂ ಹಾಂ.
ಇದಕ್ಕೆ ರೇಟ್ ರೀ ಎರಡು ಲಕ್ಷ ಇಪ್ಪತ್ತು ಸಾವಿರ ಹೇಳ್ತು ರೀ.
ಹಾಂ ರೀ.
ಇದಕ್ಕೆ ರೀ ಎಂಟು ಲಕ್ಷ ರೂಪಾಯಿ ಹೇಳ್ತು ರೀ.
ಹೌದು ರೀ.
ಹಾಂ,
ಮತ್ತು ಅದಕ್ಕೆ ಸುಲ್ತಾನ್ ಅಂತೇಳಿ ಹೆಂಗೆ ಯಾಕೆ ಹೆಸರು ಕೊಟ್ಟಿರಿ ಸರ್?
ಅಂದ್ರೆ ನೋಡಾಕ ದಷ್ಟ ಪುಷ್ಟ ಐತ್ರಿ. ಅಂದ್ರೆ ಹರಿಯಾಣದಾಗ್ರ ಫೇಮಸ್ ಐತ್ರಿ ಅದು ಕ್ವಾನ.
ಹೌದು ರೀ.
ಹರಿಯಾಣದಾಗೂ ಸುಲ್ತಾನ್ ಅಂತ ಹೆಸರು ಐತ್ರಿ.
ಆ murrah ತಳಿದ ಸುಲ್ತಾನನ್ನು ಜಾತಿ ಏನೈತೇನು ರೀ?
ಅಂದ್ರೆ ಹಾಂ ಮೂರು ಹಾಂ ಹಾಂ ಜಾತಿ ಐತ್ರಿ.
ಹಾಂ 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 ಹಾಂ
ಅಂದ್ರೆ ಸುಲ್ತಾನ್ ಅಂತ ಹೆಸರು ಐತ್ರಿ ಹರಿಯಾಣದಾಗೂ ಇದಕ್ಕೆ. ಇದ್ರದ್ದು ಯೂಟ್ಯೂಬ್ದಾಗ ತೆಗೆದು ಸುಲ್ತಾನ್ ಅಂತ ಬರ್ದ್ರೆ ಇದ್ರದ್ದು ತೊಂಬತ್ತು ಕೋಟಿ ಮಾರೈತ್ರಿ ಅದ್ರ ಬೀಜ.
ಹಾಂ. ಹೌದು ರೀ.
ಹಾಂ, ತೊಂಬತ್ತು ಕೋಟಿಗೆ ಐತ್ರಿ ಅದು ಹಳಿದು.
ಹಾಂ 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 ಹಾಂ
ಅಂದ್ರೆ ಇದ್ರ ತಳಿ ಅದ್ರ ಹಳಿದು ಇದ್ದದ್ರಿ. ಅದಕ್ಕೆ ಇದು ನಾವು ನಮಗೆ ಗೊತ್ತಿರ್ಕಿದ್ರ ತಳಿ ಅನ್ನೋದು ಬಂದು ಇಳ್ಸೋದ್ನವ್ರ ಹೇಳ್ರಿ ನಮಗೆ ರೀ, ಹಿಂಗೈತೆ ಇದು ಮೇಸ್ರಿ ಅಂತ ಹೇಳ್ರಿ.
ಹಾಂ ಹಾಂ ರೀ. ಹಾಂ ಹಾಂ
ಅದಕ್ಕೆ ನಾವು ಎಷ್ಟು ಹಾಲು ಇದ್ರಲ್ಲ ಅದಕ್ಕೆ ಖರೆ ಅದ್ರ ಅವಂದ್ರಿ ಎಲ್ಲ ಹಾಲು ಬಿಟ್ಟರು ಇಷ್ಟು ದಷ್ಟ ಪುಷ್ಟಾಗಿ ಬೆಳ್ದೈತ್ರಿ.
ಹಾಂ ರೀ.
ಮೂರು ವರ್ಷ ಐತಿ.
ಬರೋಬ್ಬರ. ಹಾಂ ಹಾಂ. ವೀಕ್ಷಕರೇ, ತಾವಿಲ್ಲಿ ಕಾಣ್ಬೋದು ಮಹಾರಾಜನಂತೆ ರೆಡಿಯಾಗಿ ನಿಂತ ನಿಂತಿದೆ. ವಿಶ್ರಾಂತಿಗಾಗಿ ಅದು ಈಗ ಪವಡಿಸಿದೆ. ಇಲ್ಲಿ ಇದು ಹರಿಯಾಣದಿಂದ ಬಂದ ಕರು. ಇದು ಕರು ಇದ್ದಾಗಲೇ ಇವರ ಒಂದು ಗೋಟಿಯನ್ನು ಸೇರಿ ಸದ್ಯ ಮೂರು ವರ್ಷದ ನಂತರ ಈ ದಡೂತಿ ಆಕಾರವನ್ನು ಇದು ಪಡೆದುಕೊಂಡಿದೆ. ಇದರ ತಳಿಯ ಒಂದು ಕೋನ ರೆಕಾರ್ಡ್ ಆಗಿ ತೊಂಬತ್ತು ಕೋಟಿಗೆ ಒಂದು ಮಾರಾಟವಾಗಿದೆ ಅಂತೆ ಸರ್. ಮತ್ತು ಈಗ ಇದರ ಇದನ್ನು ನೀವು ಎಮ್ಗಳಿಗೆ ಬೀಜದ್ದತ್ತು ಏನು ಬಿಡ್ತೀರಿ?
ಹಾಂ, ಬಿಡ್ತೀವಿ ಸರ್, ಬೀಜಕ್ಕೆ ಬಿಡ್ತೀವಿ ರೀ.
ಹಾಂ ರೀ.
ಒಂದು ದನಕ್ಕೆ ಬಿಡ್ಬೇಕಾರೆ ಐದುನೂರು ರೂಪಾಯಿ ಸರ್.
ಹಾಂ ರೀ.
ಒಂದು ದನಕ್ಕೆ ಎರಡು ಬಲ್ಲಿ ಬಿಡ್ತೀವಿ ರೀ, ಐದುನೂರು ರೂಪಾಯಿ ತೊಗೋತಾರೆ.
ಹಾಂ ರೀ. ಒಂದು ದನಕ್ಕೆ ಐದುನೂರು ರೂಪಾಯಿ ರೀ.
ಐದುನೂರು ರೂಪಾಯಿ ಐತೆ ಸರ್.
ಎರಡು ಎರಡು ಬಲ್ಲಿ ರೀ.
ಹಾಂ, ಎರಡು ಬಲ್ಲಿ ಬಿಡ್ತೀವಿ ಸರ್, ಐದುನೂರು ರೂಪಾಯಿ ಸರ್.
ಹಾಂ ಹಾಂ.
ಹಾಂ, ಐದುನೂರು ರೂಪಾಯಿ.
ಐದುನೂರು ರೂಪಾಯಿ ರೀ. ಆಮೇಲೆ ಅಲ್ಲೇ ನಿಮ್ಮ ಗೋಟೆಗೆ ಬರ್ಬೇಕೇನು ಸರ?
ಹಾಂ, ನಮ್ಮ ಗೋಟ್ಯಾಗ ಬರ್ಬೇಕ್ರಿ. ನಮ್ದು ನಿಸರ್ಗ ಡೈರಿ ಫಾರ್ಮ್ ಅಂತ ಮಾಡಿದ್ರಿ ನಾವು, ಅಲ್ಲೇ ಬರ್ಬೇಕ್ರಿ, ಅಲ್ಲೇ ಕಟ್ಸ್ಕೊಡ್ತೀವಿ ರೀ.
ಹಾಂ ಹಾಂ. ಹಾಂ ರೀ.
ಅದ್ರ ನಾವೇನು ತಂದು ಕಟ್ಸೋಲ್ರಿ, ಇಲ್ಲೇ ಮನೆಗೆ ತೊಗೊಂಬರ್ಬೇಕ್ರಿ, ಅಲ್ಲೇ ಕಟ್ಸ್ಕೊಡ್ತೀವಿ ರೀ.
ಹಾಂ ಹಾಂ. ಬರೋಬ್ಬರಿ. ಅಂದ್ರೆ ಈ ಬೀಜದ ಬೇಕಂದ್ರೆ ಅಲ್ಲೇ ನಿಮ್ಮಲ್ಲೇನ ಎಮ್ಮೆ ಕರ್ಕೊಂಡು ಬರ್ಬೇಕು ರೀ.
ಹಾಂ, ಅಲ್ಲೇ ನಮ್ಮಲ್ಲೇ ಬರ್ಬೇಕು ಸರ್. ಹಾಂ, ಕರ್ಕೊಂಬರ್ಬೇಕು ಸರ್.
ಹಾಂ ಹಾಂ ಹಾಂ. ಆಮೇಲೆ ಇದ್ರ ಹೆಸ್ರು ಅಯೋಧ್ಯೆ ಅಂದಿರಲ್ಲ, ಇದನ್ಯಾಕೆ ಇಟ್ರಿ ಹೆಸ್ರು ಇದಕ್ಕೆ ಅಯೋಧ್ಯೆ ಅಂತೇಳಿ?
ಹಾಂ, ಅಯೋಧ್ಯೆ ಸರ್ ಇದು. ಅಂದ್ರೆ ಅಯೋಧ್ಯೆ ಜನ ತೊ ಇರ್ತಲ್ಲ, ಉದ್ಘಾಟನೆ ಇತ್ತಲ್ಲ, ಹಾಂ, ರಾಮ ಮಂದಿರ ಉದ್ಘಾಟನೆ ಇದ್ದನ ತೊಗೊಂಬಂದ್ರಿ ಇದು ಮನೆಗೆ ರೀ.
ರಾಮ ಮಂದಿರ ರೀ. ಹಾಂ ಹಾಂ.
ಅವಾಗ ಅಯೋಧ್ಯೆ ಅಂತ ಹೆಸ್ರು ನೆನಪು ಬತ್ರಿ, ಅಯೋಧ್ಯೆನ ಹತ್ತಿಟ್ಬಿಟ್ರು ರೀ.
ಬರೋಬ್ಬರ. ಅಂದ್ರೆ ಆ ರಾಮ ಮಂದಿರ ಉದ್ಘಾಟನಾ ದಿನ ನಿಮ್ಮ ಮನೆ ಸೇರೈತಿ ಇದು.
ಹಾಂ, ನಮಗೆ ಸೇರೈತ್ರಿ ಸರ್.
ಹಾಂ ಹಾಂ. ಅವಾಗ ಎಷ್ಟು ಕೊಟ್ಟಿದ್ರಿ ಇದಕ್ಕೆ ರೇಟ್ ರೀ?
ಇದಕ್ಕೆ ರೀ ಒಂದು ಲಕ್ಷ ಇಪ್ಪತ್ತು ಸಾವಿರ ಕೊಟ್ಟಿವಿ ಸರ್.
ಹಾಂ, ನೀವು ತರುತ್ ಮುಂದೆ ರೀ.
ಹಾಂ, ತೋರ್
ಈಗ ತಂದು ಎಷ್ಟು ದಿನ ಆಯ್ತು ರೀ ಈಗ?
ಈಗ ತಂದ ಎರಡು ಸಾವಿರದ ಇಪ್ಪತ್ತೊಂದರ ತೊಂಬ ಸರ್.
ಹಾಂ ರೀ.
ಎರಡು ವರ್ಷ, ಎರಡು ಮೂರು ವರ್ಷ ಸರ್.
ಎಷ್ಟನೇ ಸೂಲ್ ಐತ್ರಿ ಇದು?
ಇದನ್ನ ಎರಡನೇ ಸುಲ್ ಇಳಿ ಸರ್.
ಈಗ ಇನ್ನು ಮುಂದಿಂದ ಎರಡನೇದು ರೀ.
ಇದನ್ನ ಎರಡನೇ ಸುಲ್ ಈಗ ಒಂದು ಸುಲ್ ಇಳ್ದೈತ್ರಿ ಮನ್ಯಾಗ, ಇನ್ನು ಇಳಿದು ಎರಡನೇ ಸುಲ್ ಮನ್ಯಾಗ ರೀ.
ಈಗ ಹಾಂ ರೀ. ಈಗ ಗಬ್ಬ ಐತೇನು ರೀ ಇದು?
ಹಾಂ, ಏಳು ತಿಂಗಳು ಪ್ರೆಗ್ನೆಂಟ್ ಐತಿ ಸರ್. ಹಾಂ, ಏಳು ತಿಂಗಳು.
ಏಳು ತಿಂಗಳು ರೀ. ಆಮೇಲೆ ಎಷ್ಟು ಲೀಟ್ರ್ ಹಾಲು ಕೊಡ್ತೈತೆ ಅಂದ್ರೆ?
ಹದಿನಾಲ್ಕು ಲೀಟ್ರ್ ಹಾಲು ಸರ್. ಹಾಂ, ಹದಿನಾಲ್ಕು ಲೀಟ್ರ್ ಹಾಲು ಐತಿ.
ಹದಿನಾಲ್ಕು ಲೀಟ್ರ್ ಮುಂಜಾನೆ ರೀ.
ಮುಂಜಾನೆ ಏಳು ಹೊಂಟೈತ್ರಿ, ಸಾಯಂಕಾಲ ಏಳು ಹೊಂಟೈತ್ರಿ.
ಹಾಂ ರೀ. ಮತ್ತು ಇದಕ್ಕಾಗಿ ಏನು ನೀವು ವಿಶೇಷ ಆಹಾರ ಅಥವಾ ಹಾಕ್ತೀರೋ ಅಥವಾ?
ಏನು ವಿಶೇಷ ಆಹಾರ ಏನಿಲ್ಲ ರೀ. ಎಲ್ಲ ದನಗಳಿಗೆ ಏನು ಹಾಕೋರ್ಲೆ ಅದನ್ನ ಹಾಕೋರಿ.
ಹಾಂ ರೀ.
ಬೆಳಿಗ್ಗೆ ಎರಡು ಬುಟ್ಟಿ ಮೇವು ರೀ, ಸಾಯಂಕಾಲ ಎರಡು ಬುಟ್ಟಿ ಮೇವು ಅಷ್ಟೇ ರೀ.
ಹೌದು ರೀ. ಹಾಂ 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 ಏನು ಬರೋಬ್ಬರ.
ಎರಡ ಟೈಮ್ ಹಾಕೋರಿ, ಉಳ್ಕೆ ಟೈಮ್ ಮೇವು ಹಾಕೋಲ್ರಿ.
ಮತ್ತು ಹಸಿ ಮೇವು, ಒಣ ಮೇವು ಮೇವು ಮಿಕ್ಸ್ ಮಾಡಿ.
ಎರಡ ಟೈಮ್ ರೀ. ಹಾಂ, ಎರಡು ಮಿಕ್ಸ್ ಇರ್ತದೆ ಸರ್. ಮಿಷನ್ದಾಗ ಕೊರ್ದು ಹಾಕೋರಿ ಸರ್.
ಹಾಂ ಹಾಂ
ಸೈಲೇಜ್ ಐತ್ರಿ, ಸೈಲೇಜ್ ಹಾಕೋರಿ.
ಅದೇನು ಸರ ಶೈಲೇಜ?
ಸೈಲೇಜ್ ಅಂದ್ರೆ ಮೇವು ನಮ್ಗೆ ಸ್ಟಾಕ್ ಬೇಕಾಯ್ತಾರ ಮೇವು ಒಂದೊಂದು ಒಮ್ಮೆ ಮೇವು ಇರೋದಿಲ್ಲ ಸರ್ ನಮ್ಗೆ.
ಹಾಂ ರೀ.
ಅದಕ್ಕೆ ಮೇವು ಸ್ಟಾಕ್ ಮಾಡಿ ಇಡ್ತೀರಿ ಸರ್, ಟನ್ ಗಂಟ್ಲೆ ಮೇವು.
ಹಾಂ ರೀ. ಹಾಂ
ಅದನ್ನ ಒಂದು ಬುಟ್ಟಿ ಕೊರ್ದದ್ದು ಹಸಿ ಮೇವು ನಮ್ಮ ಮಿಕ್ಸ್ ಮಾಡ್ತೀವಿ ರೀ, ಒಂದು ಬುಟ್ಟಿ ಸೈಲೇಜ್ ಸುರ್ತೀವಿ ರೀ.
ಹಾಂ ರೀ. ಹಾಂ ರೀ.
ಅದ್ರ ಮೇಲೆ ನಡೀತಾರೆ ನಮಗೆ.
ಬರೋಬ್ಬರ.
ಹಾಂ,
ಅಂದ್ರೆ ನಿಮ್ಮ ಗೋಟೆ ಒಳಗೆ ಇದು ಹಿರಿದಾನ ಏನು ರೀ?
ಇಲ್ರಿ, ಇದಕ್ಕೆ ಹಿರಿದನ ಐತ್ರಿ ಸರ್. ಇಲ್ಲಿ ಐತಿ ನೋಡ್ರಿ, ಲಕ್ಷ್ಮಿ ಅಂತ ಐತಿರಲ್ಲ ಸರ್.
ಯಾವ್ದು ರೀ? ಲಕ್ಷ್ಮೀ ರೀ.
ಹಾಂ, ಲಕ್ಷ್ಮಿ ಐತೈತ್ರಲ್ಲ, ಇದು ಹಿರಿದನ ಸರ್.
ಹಾಂ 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 ಈಗ ಇದು ಒಂದನೇ ಸೂಲ್ ನಿಮ್ಮಲ್ಲಿ ಇಳ್ದೈತೆ ಅಂದಂಗೆ ಐತ್ರಿ.
ಇದು ಹೈಯೆಸ್ಟ್ ಹಿರಿದನ ಸರ್ ನಮ್ಮ ಮನ್ಯಾಗ. ಹಾಂ, ಇಳ್ದೈತೆ ಸರ್, ಇಳ್ದೈತೆ ಸರ್.
ಅದ್ರದ್ದೇನು ಕ್ವಾನ್ ಐತ್ರೋ?
ಹೆನ್ಗಾರಿ ಸರ್ ಅದು. ಹಾಂ, ಹೆನ್ಗಾರಿ ಸರ್.
ಹೆಣ್ಗಾರ ಐತ್ರಿ. ಹಾಂ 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 ಬರೋಬ್ಬರ. ಮತ್ತು ಸುಲ್ತಾನನ್ ನೀವು ಆಚೆ ಕಡೆ ಆಚೆ ಕಡೆ.
ಹಾಂ ಹಾಂ ಸರ್.
ಈಗ ಸುಲ್ತಾನ್ಗೆ ನೀವು ಎಷ್ಟು ಟೈಮ್ಗಳಿಗೆ ಅದ್ರದ್ದು ಇದನ್ನ ಬೀಜ ಹಾಕ್ಸಿರಿ? ಹಾಂ ರೀ.
ಇದಕ್ಕೆ ರೀ ನಮ್ಮ ಎಟ್ಟು ಅದಾವಲ್ಲ ಸರ್, ಎಲ್ಲಕ್ಕೂ ಬೀಜ ಹಾಕ್ಸಿದ್ರಿ.
ನಿಮ್ಮ ಗೋಟಿ ಒಳಗಿನವ್ರಿ?
ಹಾಂ, ನಮ್ಮ ಗೋಟೆ ಒಳಗೆ ಎಡ್ದವ ಎಲ್ಲಕ್ಕೂ ಹಾಕ್ಸಿದ್ರಿ. ನಮ್ಮ ಸುತ್ತಮುತ್ತ ಊರಾಗ ಸರ್ ಎಟ್ಟದವ್ರ ಎಲ್ಲರೂ ಬಂದು ಅಲ್ಲೇ ಕಟ್ಸ್ಯಾರ ರೀ.
ಹಾಂ ರೀ. ಹಾಂ
ಒಮ್ಮೆ ಕಟ್ಸೊಂದು ಹೊರ ಯಾವ ಸುಳ್ಳಾಗಿಲ್ಲ ಸರ್.
ಹೌದೇನು ರೀ?
ಹಾಂ, ಕಡಿಮೆ ವಾಪಸ್ ಬರೋ ಕಡಿಮೆ ರೀ. ಒಮ್ಮೆ ಕಟ್ಸೊಂದು ಹೊರ ಸರ್ ಕಾಯಂ ಗಾಬ್ ಮಾಡತ್ತವ್ರ ಸರ್.
ಹಾಂ ರೀ. ಹಾಂ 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 ಹೌದೇನು ರೀ?
ಹೊಳ್ಳಿ ಬರೋದು ವಿಶೇಷ ಕಡಿಮೆ ಸರ್ ನಮ್ಗೆ. ಹಾಂ,
ಹಾಂ. ಎಷ್ಟು ವರ್ಷ ಅಂದ್ರೆ ಸುಲ್ತಾನ್ಗೀಗ?
ಈಗ ಮೂರು ವರ್ಷ ಐತೆ ಸರ್.
ಮೂರು ವರ್ಷ ರೀ.
ಹಾಂ, ಮೂರು ವರ್ಷ ಸರ್.
ಹಾಂ ಹಾಂ ಮತ್ತು ಐತ್ರಿ.
ಇದ್ರದ ಕರ ಹುಟ್ಟಿ ಸರ್ ಮನ್ಯಾಗ ಈಗ ಒಟ್ಟು ಒಂದು ತಿಂಗ್ಳದ ಐತ್ರಿ, ಇಟ್ಟು ಹೈಟ್ ಐತೆ ಸರ್.
ಅದಕ್ಕೆ ಏನು ಹೆಸರು ಇಟ್ರಿ?
ಅದಕ್ಕಿನ್ನ ಹೆಸರು ಇಟ್ಟಿಲ್ಲ ಸರ್, ಇನ್ನೂ ನಾಮಕರಣ ಮಾಡಿಲ್ಲ ರೀ.
ಮರಿ ಸುಲ್ತಾನ್ ರೀ.
ಹಾಂ, ಮರಿ ಸುಲ್ತಾನ ಅಂತ ಹಿಡಿದ್ರಿ ಸರ್.
ಹಾಂ ಪುಟ್ಯಾನ ಹೆಸರು ರೀ?
ಪುಟ್ಯಾನ ಸರ್ ಶ್ರೇಯಸ್ ಕರಿವಳಿ ಅಂತ ಹೇಳ್ರಿ ಇವ.
ಮಾಲೀಕರವ್ರು ಏನು ರೀ?
ಹಾಂ, ಇವರ ಮಾಲೀಕರು ಸರ್.
ಹಾಂ ಹಾಂ
ಇವರು ಇದನ್ನ ಮೇಸ್ತಾರ ಸರ್. ಇವರ ತಿಕ್ಕುದ್ರಿ ಎಲ್ಲ ಇವರ ಮಾಡ್ತಾರೆ ರೀ.
ಹೌದು ರೀ.
ಏನು ನಾವೇನು ಮಾಡೋದು, ಸುಮ್ಮನೆ ನಾವು ಮೇವು ಒಟ್ಟ ತೋರದ್ರಿ.
ಹಾಂ ಹಾಂ ಸಮ ಸಮಾಧಾನ ಸಮಾಧಾನ ಐತ್ರಿ.
ಇವರ ಸಮಾನ ಸರ್, ಏನು ಹೈದಿಲ್ಲ, ಏನು ಮಾಡೋದಿಲ್ಲ ರೀ. ಮ್ಯಾಲ ಕೂತ್ ಅಡ್ಯಾಡ್ತಾರೆ ನೋಡ್ರಿ ಸರ್.
ಹಾಂ ಹಾಂ ಮತ್ತು ಹಾಂ ರೀ.
ಹಾಂ ರೀ, ವಾರದಾಗ ಮೂರು ದಿನ ಜಳಕ ಮಾಡ್ತಾರೆ ಇದನ್ನು ಸರ್.
ಹೌದು ರೀ.
ಹಾಂ ಸರ್.
ಎಲ್ಲ ಇವರೇ ಮಾಡ್ತಾರೆ ಹೊಸಬ್ರಿ ಸ್ಕೂಲ್ ಸೂಟಿ ಇದ್ದಾಗ ರೀ.
ಹಾಂ, ಎಲ್ಲ ಇವರ ಸರ್. ಹಾಂ, ಸೂಟಿದ್ದಾಗ ಸರ್. ಸಾಯಂಕಾಲ ಬರ್ತಾರೆ ಸರ್.
ಹ್ಞೂ ಹಾಂ ರೀ.
ಸಾಯಂಕಾಲ ಬಂದು ಹೆಣ್ಕಾಸು ರೀ ಮೇವ ತುಂಬ ಕೊರ್ದು ಕೊಟ್ಟವ್ರ ಸರ್, ತಾವ ಸುರ್ತಾರೆ ಸರ್.
ಹಾಂ ಬರೋಬ್ಬರ.
ಹಾಂ, ಇವನಂತ ಇವನೊಬ್ಬದಾನ್ ರೀ, ಅದಾನ್ ಸರ್.
ಅಂದ್ರೆ ಹಾಂ
ಹಾಂ, ಆಟ ಆಡೋದು ಬಿಟ್ಟು ಸರ್ ಇದನ್ನ ಮಾಡ್ತಾರೆ ಸರ್.
ಹಾಂ ಹಾಂ ಸರ್ ತಮ್ಮ ಹೆಸ್ರು ರೀ? ನಿಂಗನ್ ರೀ. ಹಾಂ, ನೀವು ಕರಿವಳಿ ಅವ್ರ ರೀ. ಹಾಂ ಹಾಂ ಬರೋಬ್ಬರ. ಆ ಪುಟ್ಯ ನಿಮ್ಮ ಏನು ರೀ?
ಹಾಂ,
ಹ್ಞೂ ಹ್ಞೂ ಭಾಳ ಸಮಾಧಾನ ಇದ್ದಂಗೆ ಆತ್ರಿ.
ಸಮಾಧಾನ ಭಾಳ ಐತ್ರಿ, ಏನು ಹೇಳಿಲ್ಲ ಸರ್. ಇಲ್ಲಿ ನೋಡ್ರಿ, ಇದೇ ಇನ್ಕಮ್ ಇವ ತಿಕ್ಕಾತಿದ್ರಿ ಎಲ್ಲ. ನಾವು ಆ ಕಡೆ ಹೋದಾಗೆಲ್ಲ ಇವ ನೋಡ್ತಾನೆ ಸರ್.
ಹೌದು ಹೌದು. ಹಾಂ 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 ನೋಡ್ರಲ್ಲ ಎಷ್ಟು ಎಷ್ಟು ರ್ಯಾಟ್ ಐತೆ ಅದ ಅವ್ನು ನೋಡಿ ಹೆಂಗೆ ನಿಲ್ತೈತಿ.
ನೋಡ್ದಾನ್ರಿ. ಹಾಂ,
ಪುಟ್ಯ ನಿನ್ನ ಹೆಸ್ರೇನು?
ಶ್ರೇಯಸ್ ಅಲ್ಲಿ ಹೇಳಪ್ಪ, ನಿನ್ನ ಹೆಸರು ಹೇಳ ಇಲ್ಲಿ ಅಲ್ಲಿ.
ಶ್ರೇಯಸ. ನಿನ್ನ ಏನೇನು ಹಾಕ್ತಿಪ್ಪ ಸುಲ್ತಾನ್ಗ?
ಮೇವ ಯಾವ ಮೇವ?
ಹೇಳ. ಸಜ್ಜಿ ಮೇವ ಗೊಂಜಾಳ ಮೇವ ಹೇಳ.
ಸಜ್ಜಿ ವಾಡಿ ಎಲ್ಲ ಹಾಕ್ತೀರಿ? ಹಾಂ ಹಾಂ. ಇದು ಅಯೋಧ್ಯೆ, ಇದು ಇದು ಐದಿಲ್ಲ ರೀ.
ಇಲ್ರಿ, ಐದು ಇಲ್ಲ ಸರ್.
ಹ್ಞೂ ಸರ್, ನಿಮ್ಮ ನಂಬರ್ ಅಷ್ಟೇ ಹೇಳ್ರಲ್ಲ, ಮೊಬೈಲ್ ನಂಬರ್.
ನಮ್ಮ ಮೊಬೈಲ್ ತೋರಿ sir, seven four double one three one four one nine eight nine eight.
ಹಾಂ ರೀ. Seven four double one three one four one nine eight.
ಇನ್ನೊಂದು ತೋರಿ ಸರ್ ನಂಬರ್, eight one five zero eight one eight two nine five sir.
ಹಾಂ ರೀ. Eight one five zero eight one eight two nine five.
ಹಾಂ ಸರ್.
ಅಂದ್ರೆ ಇದು ಸಣ್ಣಂದಿರ್ತ ನಿಮ್ಮ ನಿಮ್ಮ ಗೋಟೆಗೆ ಬಂದು ಈಗ ಮೂರು ವರ್ಷ ಒಳಗೆ ಈ ಈ ಆಕಾರವನ್ನು ಪಡೆದೈತೆ ಅಂದಂಗೆ ಆಯ್ತು ರೀ ಅದ್ರದ್ದು.
ಹಾಂ ಹಾಂ ಈ ಥರ ಹಾಂ ಈ ಆಕಾರ ಬರ್ರಿ ಸರ್. ಇನ್ನು ಮತ್ತೆ ಇದಕ್ಕೆ ಹೆಚ್ಚಿಂದ ಏನು ಪ್ರೋತ್ಸಾಹ ಕೊಟ್ಟಿಲ್ಲ ಸರ್ ನಾವು.
ಹಾಂ ರೀ.
ಎಲ್ಲ ದನಗಳಿಗೆ ಏನು ಹಾಕೋರ್ಲ ಅಟ್ಟ ಹಾಕೋತ ಮೇಸೇಜ್ ಸರ್.
ಹಾಂ ಹಾಂ. ವಿಶೇಷ ಕಾಳಜಿ ಏನು ಮಾಡಿಲ್ಲ ರೀ?
ಹಾಂ, ವಿಶೇಷ ಕಾಳಜಿ ಏನೂ ಮಾಡಿಲ್ಲ ಸರ್.
ಹಾಂ ಹಾಂ ಹಾಂ.
ಎಲ್ಲಕ್ಕೂ ಏನು ಟ್ರೀಟ್ಮೆಂಟ್ ಮಾಡ್ತಿರ್ಲ ಇದಕ್ಕೂ ಅದ ಸೇಮ ರೀ. ಇದಕ್ಕೆ ಕಾಯಿನ್ಗತ್ತೆ ಏನು ಸಪ್ರೇಟ್ ಏನು ಮಾಡಿಲ್ಲ ರೀ, ಎಲ್ಲ ಸೇಮ ರೀ ಎಲ್ಲಕ್ಕೂ.
ಬರೋಬ್ಬರ. ಹಾಂ ಹಾಂ. ಮತ್ತು ಗೋಟೆ ಅಂದ್ರೆ ಗೋಟೆ ಐತೆ ಅಂದ್ರೆ ಅಣ್ಣ, ಮತ್ತು ಈಗ ದನಗಳಿಗೆ ಏನಾರ ದೊಡ್ಡ ಪ್ರಮಾಣ ನಿಮ್ಮ ಗೋಟೆಗೆ ಅಂದ್ರೆ ಈ ಮೂರು ವರ್ಷ ಒಳಗೆ ಏನಾರ ಹಂಗೆ ದನಗಳಿಗೆ ಕಾಡ್ತಾವಲ್ಲ ರೀ ಬಾಧೆಗಳು, ರೋಗ ಅಂಥವು ಇಂಥವು ಯಾವ ನೀವು ಅನುಭವಿಸ್ಯಾರೇನು ರೀ?
ಗೋಟೆ ಐತಿಲ್ಲ ಸರ್. ಹಾಂ ಸರ್. ಹಾಂ ಹಾಂ ರೋ ಇಲ್ಲ ಅನುಭವಿಸಿ ಕಾಲ್ಬೈನ್ ಒಂದು ಬಂತು ಸರ್.
ಹಾಂ.
ಅವಾಗ ಸ್ವಲ್ಪ ಮನ್ಯಾಗ ಫಂಕ್ಷನ್ ಇತ್ತು, ಹಿಂಗಾಗಿ ಅದ್ರ ಕಡೆ ಲಕ್ಷ್ಯ ಕೊಡಿಲ್ಲ ರೀ ನಾವು.
ಸುಲ್ತಾನ್ಗೆ ಬಂದಿತ್ತು ರೀ?
ಸುಲ್ತಾನ್ಗೂ ಬಂತಿರಲ್ಲ ಸ್ವಲ್ಪ ಬತ್ರಿ ಅಷ್ಟೇ.
ಹಾಂ ರೀ.
ನಾವು ಅಟ್ಟು ದನಕ್ಕೆ ಐತ್ರಿ ನಮ್ದು.
ಹಾಂ ರೀ.
ಮೂವತ್ತೆರಡು ದನ ಅದಾವ್ರಿ ಸರ್ ನಮ್ಮ ಗೋಟೆದಾಗ.
ಹಾಂ ರೀ.
ಹತ್ತು ಆಕಳ, ಏಳು ಕ ಇಂಥವು ದೊಡ್ಡ ಎಮ್ಗಳು ಅದಾವ ರೀ.
ಹಾಂ ಹಾಂ.
ಉಳ್ಕಿದ್ದು ಸಣ್ಣ ಕರುಗಳು ಅದಾವ ರೀ, ಸುಲ್ತಾನ್ ತಳಿವ ರೀ.
ಹಾಂ ರೀ.
ಎಂಟೆಂಟು ತಿಂಗಳದಾವ್ರಿ ಈಗ, ಇಟ್ಟಿಟ್ಟು ಹೈಡ್ದವ್ರಿ.
ಹಾಂ ಹಾಂ.
ಒಂದು ಅಲ್ಲಿ ಸುಬ್ಬ ಐತೈತೆ ನೋಡಿ ಸರ್, ಅಲ್ಲಿ ಸುಬ್ಬ ಐತೆ.
ಹಾಂ ಹಾಂ ಆಯ್ತು ರೀ.
ಅದು ದೀಡ್ ವರ್ಷದ ಐತೆ ಕರೆಕ್ಟ್.
ಹಾಂ ರೀ.
ದೇಡ್ ಈ ಸದ್ಯ ಕಟ್ಟಾಕ ಬಂದ ಬೆದಿಗೆ ಬಂದು ಬಂದು ಹೋಗತ್ರಿ, ನಾವು ಕಟ್ಸೋದಿಲ್ಲ ರೀ.
ಹೌದು ರೀ.
ಒಂದೇ ಇಳ್ಯಾಕೆ ಬಂದಾಗ ಸ್ವಲ್ಪ ಏನು ಪ್ರಾಬ್ಲಮ್ ಮಾಡಬಾರ್ದು ಅಂತ ಹೇಳ್ರಿ, ನಾವು ಈಗ ಕಟ್ಸೋಲ್ಲ ಸ್ವಲ್ಪ ಏನಾಟ ಇರ್ಲತ್ ಬಿಟ್ರೆ.
ಹಾಂ ಹಾಂ. ಅದು ಮತ್ತೆ ಇನ್ನೂ ಎಷ್ಟು ದಿನ ಕಾಯ್ತು ರೀ ಅದಕ್ಕೆ?
ಎರಡು ವರ್ಷ ಬಿಟ್ಟು ಕಟ್ಸು ಸರ್.
ಎರಡು ವರ್ಷ ಬಿಟ್ಟು.
ಎರಡು ವರ್ಷ ಕಂಪ್ಲೀಟ್ ಆದ್ಮೇಲೆ ತ ನೆಕ್ಸ್ಟ್ ಕಟ್ಸು ಸರ್.
ಹಾಂ ಹಾಂ. ಇದ್ರ ಎಷ್ಟು ಈಗ ಮರಿಗಳು ಅದಾವೆ ರೀ ಸುಲ್ತಾನ್ ಗೋಟೆ?
ಈ ಮನ್ಯಾಗ ರೀ ಐದು ಅದಾವ್ರಿ ಸರ್. ಹಾಂ, ಐದು ಅದಾವ್ರಿ ಸರ್.
ಐದು ಅದಾವೆ ರೀ. ಹಾಂ ಹಾಂ ಹಾಂ.
ಹೆಣಗಾರ ಐದವ್ರಿ, ಕ್ವಾನ್ ಒಂದು ಐತೆ ಸರ್, ಮರಿ ಸುಲ್ತಾನ್ ಐತೆ ಸರ್.
ಕ್ವಾನ್ ಒಂದು ಐತ್ರಿ. ಮತ್ತು ಇದನ್ನ ಎಲ್ಲಿ ಪ್ರದರ್ಶನಕ್ಕೆ ಹೋದಿರೋ ಏನು ಇದ ಮೊದಲೇ?
ಎಲ್ಲಿ ಒಯ್ದಿಲ್ಲ ಸರ್, ನಾವು ಇದ ಫಸ್ಟ್ ಇಲ್ಲೇ ನಮ್ಗೆ ಸಮೀಪ ಆಗೈತಿ ಅಂತ ಹೇಳಿ ನಾವು ತೊಗೊಂಬಂದ್ರಿ ಸರ್. ಹಾಂ ಸರ್.
ಬರೋಬ್ಬರ ಬರೋಬ್ಬರ. ಆಮೇಲೆ ನಿಮ್ಮ ಗೋಟೆ ಇರೋ ಜಾಗ ಅಟ್ ಹೇಳ್ರಿ ನಾನು ಈಗ ನಾಲ್ಕು.
ಜಾಗ ರೀ Naganur ಸರ್, ಕಂಕನವಾಡಿ ರೋಡ್ ಐತಲ್ಲ ಸರ್, ಅರ್ಬನ್ ಬ್ಯಾಂಕ್ ಐತ್ರಿ, ಅಲ್ಲಿ ಹಿಡಿದು ಬರೋದು ಉಪ್ಪಿನ ಮನೆ ದಾಟಿ ನೆಕ್ಸ್ಟ್ ನಮ್ದು ಬರುತ್ತೆ ಸರ್.
ಹಾಂ ರೀ. ಹಾಂ.
ಅಲ್ಲಿ ಕೇರ್ ಹೇಳ್ತಾರೆ ಸರ್.
ಹೌದೇನು ಸರ್? ಕೇಳ್ತಾರೆ.
ಉಪ್ಪಿನ ಮನೆ ವಿವೇಕಾನಂದ ನಗರ ನೋಡಿ ಸರ್.
ಹಾಂ ಹಾಂ ಹಾಂ. ಈಗ ಯಾರ ಬಂದರು murrah ತಳಿ ಎಮ್ಗಳು ತಂದರು ನೀವು ಅದಕ್ಕೆ ಕಟ್ಟಿಸಿ ಕೊಡ್ತೀರಿ?
ಹಾಂ, murrah ತಂದ್ರು ಕಟ್ಸ್ಕೊಡ್ತೀರಿ, ಜವಾರಿ ತಂದ್ರೆ ಕಟ್ಸ್ಕೊಡ್ತೀರಿ.
ಹಾಂ ರೀ.
ನೀವು ಯಾವ ತಳಿ ಬೇಕಾದ್ ತೊಂಬರ್ರಿ ಹೆಂಗೋ ಸರ್, ನಾವು ಕಟ್ಸ್ಕೊಡ್ತೀವಿ ಸರ್.
ಹಾಂ ರೀ. ಹಾಂ ಹಾಂ. ಈಗ ಮತ್ತು ಕ್ರಾಸಿಂಗ್ ಆದ್ಮೇಲೆ ಅವು ಹೆಂಗೆ ತಳಿಗಳು ಹುಟ್ತಾವೆ ರೀ?
ನೋಡ್ರಿ, ನೀವು ರಿಂಗಿ ಎಮ್ಮೆ ತಂದ್ರೆ ಸುಲ್ತಾನ್ ಕಟ್ಸಿರ ಸೇಮ್ ಸುಲ್ತಾನಂಗೆ ಹೋಗಿದ್ದಾರೆ.
ಹಾಂ ರೀ.
ಈ ಜವಾರಿ ತಂದ್ರೆ ಹೆಂಗೆ ಮಾಡ್ತಾವ್ರಿ, ಇದ್ರದ್ದು ಅರ್ಧ ಹೋಲಿಕೆ ರೀ, ಜವಾರಿ ಅರ್ಧ ಹೋಲಿಕೆ ಹೊಡ್ತಾವ್ರಿ.
ಹಾಂ ಹಾಂ
ಕ್ರಾಸಿಂಗ್ ಅದ್ರದ್ದು ಅರ್ಧ ಬೇರೆ ಆಕತ್ರಲ್ಲ.
ಹಾಂ ಹಾಂ.
ಈಗ ರಿಂಗಿ ಇತ್ತಾರ, murrah ಇತ್ತಾರ, ಇವು ಇದ್ದರ ಸೇಮ್ ಹುಡ್ತಾರೆ ಸರ್. ಈ ಸುಲ್ತಾನ್ ತಳಿ ಹೆಂಗೆ ಇರುತ್ತಲ್ಲ ಹಂಗೆ ಹುಡ್ತಾರೆ ಸರ್.
ಬರೋಬ್ಬರ. ಹಾಂ ಹಾಂ ಹಾಂ.
ಜವಾರಿ ಹುಡಿ ಕಡಿಸ್ರ ತಗೋರ್ ಸರ್, ಕ್ರಾಸಿಂಗ್ ಮಾಡಿ ಸ್ವಲ್ಪ ಬೇರೆ ಹುಡ್ತಾರೆ ಸರ್ ಅಷ್ಟೇ.
ಹಾಂ ಸರ್. ಬರೋಬ್ಬರ.
ಹಾಂ, ಯಾವಸ್ತರ್ಲ ಹೇಳಪ್ಪ ಹೇಳಪ್ಪ, ಹೇಳ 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 ಮ್ಯಾಲ ಹೇಳ ಹೇಳ ಮ್ಯಾಲ ಹೇಳ.
ಒಂಚೂರು ಎಬ್ಸ್ತೀರೇನು ರೀ ಸುಲ್ತಾನ್ನ? ಏ ಹೇಳಪ್ಪ, ಹೇಳ. ಹ್ಞೂ. ಇದು ಯಾವಾಗ ಐತ್ರ ತೂಕ ತು ನೋಡ್ಯಾರೇನು ರೀ?
ಏನು ನೋಡಿಲ್ಲ ಸರ್ ನಾವು ಅಂದಾಜು ಏನು ಆರು ಏಳು ಕ್ವಿಂಟಲ್ ಬರ್ತಿರ್ಬೇಕು ಸರ್.
ಅಂದಾಜು ರೀ? ಆರು ಏಳು ಕ್ವಿಂಟಲ್ ರೀ.
ಹಾಂ,
ಈಗ ಸದ್ಯ ಇದನ್ನ ಇದ್ರ ಬೆಲೆ ಎಷ್ಟಾಗ್ಬೋದು ರೀ ಅಂದಾಜು ಮಾರ್ಕೆಟಿಗೆ ಬಿಟ್ರೆ?
ಏನು ಮಾರ್ಕೆಟ್ಗೆ ಬಿಟ್ರೆ ಸರ್ ಒಂದು ಎಂಟು ಹತ್ತು ಲಕ್ಷ ರೂಪಾಯಿ ಸರ್. ಹತ್ತು ಲಕ್ಷ ರೂಪಾಯಿ ಸರ್.
ಎಂಟರಿಂದ ಹತ್ತು ಲಕ್ಷ ರೀ. ಹಾಂ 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 ಅಂದ್ರೆ ನಿಮ್ಮೊಳಗೆ ಒಂದು ದೊಡ್ಡ ಬದುಕ ದೊಡ್ಡ ಬದುಕೈತೆ ಅಂದಂಗೆ ಆತ್ರಿ ನಿಮ್ಮ ಗೋಟೆ ಒಳಗೆ.
ಹಾಂ, ದೊಡ್ಡ ಬದುಕೈತೆ ಸರ್. ಆಯ್ತು ಸರ್.
ಹ್ಞೂ ಹ್ಞೂ ಸುಲ್ತಾನ ಮತ್ತು ಈಗ ಅದರ ಮರಿಗಳೂ ಅದಾವ ರೀ, ಮಕ್ಳೇನೂ ಅದಾವ, ಮರಿ ಸುಲ್ತಾನ್ಗಳು ಅದಾವ.
ಹಾಂ, ಅದಾವ್ರಿ ಸರ್, ಹೌದವ್ರಿ ಸರ್. ಹಾಂ ರೀ.
ಆಯ್ತು ರೀ, ಹಿಂಗೆ ನಿಮ್ಮ ಗೋಟೆ ಒಳಗೆ ದನಗಳ ಇನ್ನೂ ಹೆಚ್ಚೆಚ್ಚಿನ ಒಂದು ಪ್ರಸಿದ್ಧ ತಳಿಗಳು ಬರಲಿ ಸರ್.
ಹಾಂ ಸರ್.
ಇಲ್ಲಿ ತನಕ ನಮಗೆ ಟೈಮ್ ಕೊಟ್ಟು.
ಆಕಳುಗಳು ತಳಿದವ್ರು ಸರ್ ನಮ್ಮ ಕಡೆ. ಎಚ್ ಎಪ್ಪ, ಡೆನ್ಮಾರ್ಕ, ಸಾಯಿವಾಲ, ಗಿರ್ರ, ಹಿಂಗೆ ಸ್ವಲ್ಪ ಎಲ್ಲ ತಳಿ ಮಾಡ್ಬೇಕಂತ ಐತ್ರಿ.
ಹೌದು ರೀ. ಹಾಂ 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 ಹೌದು ರೀ.
ಈಗ ಅರ್ಧ ತಳಿ ಕಂಪ್ಲೀಟ್ ಆಗೈತೆ ಡ್ರೀಮ್ ರೀ. ಇನ್ನು ಅರ್ಧ ತಳಿ ಹಾಕೋರು ಸರ್.
ಬರ್ತೀನಿ ಸರ್, ಒಂದು ಸಾರಿ ನಿಮ್ಮ ಗೋಟೆಗೆ ಬರ್ತೇನೆ ರೀ, ಅವಾಗ ಡಿಟೇಲಾಗಿ ಎಲ್ಲನೂ ಹೇಳಿಕ್ರಿ.
ಸರ್ ಬರಲಿ, ವಿಸಿಟ್ ಕೊಡಿ. ಹಾಂ ಸರ್.
ಹಂಗೆ ನಿಮ್ಮಲ್ಲಿ ನಿಮ್ಮ ಗೋಟೆ ಒಳಗೆ ಇನ್ನೂ ಹೆಚ್ಚೆಚ್ಚಿನ ಪ್ರಸಿದ್ಧ ತಳಿಗಳು ಬರಲಿ, ಅವು ನಾಡಿಗೆಲ್ಲ ಮತ್ತು ಆ ಥರಂಥ ತಳಿಗಳನ್ನು ಹುಡ್ಸಾಕ ಅವು ಕಾರಣ ಆಗಲಿ.
ಹಾಂ ಸರ್. ಹಾಂ
ಮತ್ತು ಸುಲ್ತಾನ್ಗೆ ಅಯೋಧ್ಯೆಗೆ ಮತ್ತೊಮ್ಮೆ ಶುಭಾಶಯ ಅಭಿನಂದನೆ ಕೋರ್ತಾ ಈ ಒಂದು ಸಂಚಿಕೆಯನ್ನು ಮುಗಿಸ್ತೀನಿ ಸರ್.
ಹಾಂ ಸರ್,
Thank you.
thanks.